ಕಳೆದ ಕೆಲವು ವರ್ಷಗಳ ಹಿಂದೆ ಆಪರೇಷನ್ ಕಮಲಕ್ಕೆ ಹೆಸರಾಗಿದ್ದ ಭಾರತೀಯ ಜನತಾ ಪಾರ್ಟಿ ಈಗ ಸ್ವತಃ ಸರ್ಜರಿಗೆ ರೆಡಿಯಾಗಿ ನಿಂತಿದೆ. ಕಮಲದ ಹೂವಿನ ಒಂದೊಂದು ಎಸಳು ಕೂಡ ಒಂದೊಂದು ಬಣಗಳಾಗಿರುವ ಕಾರಣ ಅವೆಲ್ಲವನ್ನು ಒಟ್ಟಿಗೆ ಸೇರಿಸಿ ಹೊಲಿಗೆ ಹಾಕಬೇಕಾದ ಕಾರ್ಯ ಈಗ ಬಿಜೆಪಿ ಹೈಕಮಾಂಡ್ಗೆ ಇರುವ ಅನಿವಾರ್ಯತೆ. ಹಾಗೆ ನೋಡಿದರೆ ಕಳೆದ ವಿಧಾನಸಭಾ ಸೋಲಿನಿಂದ ಬಿಜೆಪಿ ಇವತ್ತಿನವರೆಗೂ ಚೇತರಿಸಿಕೊಳ್ಳೋಕೆ ಸಾಧ್ಯವಾಗಲೇ ಇಲ್ಲ. ರಾಜ್ಯ ಸರ್ಕಾರದ ಬಗ್ಗೆ ವಿರೋಧ ಪಕ್ಷ ಮಾಡಬೇಕಾದ ಹೋರಾಟಗಳನ್ನೆಲ್ಲ ಬಿಜೆಪಿ ನಾಯಕರು ಪಕ್ಷದ I T ಸೆಲ್ಲಿಗೆ ಔಟ್ಸೋರ್ಸ್ ಮಾಡಿದ್ದಾರೆ. ಯಾಕಂದ್ರೆ ಬಿಜೆಪಿ ಪಕ್ಷದ ನಾಯಕರಿಗೆ ತಮ್ಮ ಪಕ್ಷದವರ ವಿರುದ್ಧದ ಹೋರಾಟವೇ ಇನ್ನೂ ಕೂಡ ತಾರ್ಕಿಕ ಅಂತ್ಯ ಕಂಡಿಲ್ಲ. ಹಾಗಾಗಿ ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡೋದಾದರೂ ಹೇಗೆ ಅನ್ನೋ ಗೊಂದಲದಲ್ಲಿ ಬಿಜೆಪಿ ನಾಯಕರು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಬಿಜೆಪಿಯ ವಿರೋಧಗಳು ಅದೇನೇ ಇದ್ರೂ ಟ್ವಿಟ್ಟರ್ನಲ್ಲಿ ಎರಡು ಪೋಸ್ಟರ್ಗಳಿಗೆ ಮತ್ತು ಫೇಸ್ಬುಕ್ನಲ್ಲಿ ಮೂರು ವಿಡಿಯೋಗಳಿಗೆ ಸೀಮಿತ ಆಗಿದೆ. ಮೂಡ ಹಗರಣದ ವಿರುದ್ಧ ಪಾದಯಾತ್ರೆ ಮತ್ತು ವಕ್ಫ್ ಭೂ ಕಬಳಿಕೆ ವಿರುದ್ಧ ಸ್ವಲ್ಪ ಹೋರಾಡೋ ಉತ್ಸಾಹ ಬಿಜೆಪಿಯಲ್ಲಿ ಆರಂಭದಲ್ಲಿ ಕಾಣಿಸ್ತು. ಆದರೆ ಅದಕ್ಕೆ ಸರಿಯಾದ ಟ್ರ್ಯಾಕ್ಷನ್ ಮಾತ್ರ ಸಿಗಲೇ ಇಲ್ಲ. ಇದಕ್ಕೆ ಕಾರಣ ಹುಡುಕ್ತಾ ಹೋದರೆ ಸಿಗೋ ಉತ್ತರ ಮತ್ತದೇ ಅಸಮಾಧಾನ. ಇಲ್ಲಿ ಮುಖ್ಯವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಆಯ್ಕೆ ಆಗುವಾಗಲೇ ಕೆಲವೊಂದಷ್ಟು ಮಂದಿಗೆ ಅಸಮಾಧಾನ ಇತ್ತು ಅನ್ನೋದನ್ನು ಗಮನಿಸಬೇಕಾದ ವಿಚಾರ. ಆದರೆ ಅಂಥ ಅಸಮಾಧಾನ ಸರ್ವೇ ಸಾಮಾನ್ಯ. ಪ್ರತಿ ಬಾರಿ ಅಧ್ಯಕ್ಷರ ಬದಲಾವಣೆ ಆಗಬೇಕಾದರೂ ಕೆಲವೊಂದಿಷ್ಟು ಮಂದಿಗೆ ಅಸಮಾಧಾನ ಆಗೇ ಆಗುವ ರೀತಿಯಲ್ಲಿ ಇದೂ ಕೂಡ ಅಂತ ದೆಹಲಿಯ ವರಿಷ್ಠರು ಅಂದುಕೊಂಡಿದ್ರು. ಆದರೆ ಈ ಲೆಕ್ಕಾಚಾರಗಳು ಹೆಚ್ಚು ಕಮ್ಮಿಯಾಗಿ ಅಸಮಾಧಾನ ಈಗಲೂ ಮುಂದುವರೆದಿರೋದು ಮಾತ್ರವಲ್ಲ, ಹೆಚ್ಚಾಗಿದ್ದು ಯಾಕೆ ಅಂತ ಹುಡುಕ್ತಾ ಹೋದರೆ ಅದಕ್ಕೆ ಸಿಗೋ ಕಾರಣವೇ ಪದಾಧಿಕಾರಿಗಳ ಆಯ್ಕೆ. ಹೊಸ ಅಧ್ಯಕ್ಷರು ಬಂದ ಮೇಲೆ ಪಕ್ಷದ ಅಷ್ಟೂ ಹಂತಗಳಲ್ಲಿ ವಿವಿಧ ಪದಾಧಿಕಾರಿಗಳನ್ನು ಹೊಸದಾಗಿ ಆಯ್ಕೆ ಮಾಡೋದು ಸಂಪ್ರದಾಯ. ಹಾಗೆಯೇ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ಮೇಲೆ ಸಹಜವಾದ ಪ್ರತಿಕ್ರಿಯೆಗಳು ಶುರುವಾದವು. ಆದರೆ ಜಿಲ್ಲಾ ಹಂತದಿಂದ ಹಿಡಿದು ಎಲ್ಲ ಹಂತಗಳಲ್ಲಿ ಪದಾಧಿಕಾರಿಗಳ ಆಯ್ಕೆಯಲ್ಲಿ ವಿಜಯೇಂದ್ರ ಜೊತೆ ಹೆಚ್ಚಾಗಿ ಗುರುತಿಸಿಕೊಂಡವರಿಗೆ ಮಾತ್ರ ಮಣೆ ಹಾಕಲಾಗಿದೆ ಅನ್ನೋದು ಅಸಮಾಧಾನ ಮುಂದುವರಿಯೋದಕ್ಕೆ ಮುಖ್ಯ ಕಾರಣ. ಈ ಬೆಳವಣಿಗೆಗಳಿಂದ ಉಂಟಾದ ಪರಿಣಾಮ ಅಂದ್ರೆ ಪಕ್ಷದ ಒಳಗೆ ವಿಜಯೇಂದ್ರ ಹೊರತಾಗಿ ಉಳಿದವರ ಮಾತನ್ನ ಗಂಭೀರವಾಗಿ ಪರಿಗಣಿಸುವ ಪಡೆಯೇ ಇಲ್ಲ. ಈ ಕಾರಣದಿಂದ ಬಿಜೆಪಿಯಲ್ಲಿ ಬಣ ರಾಜಕಾರಣಕ್ಕೆ ಒಳ್ಳೆಯ ಇಂಧನ ಸಿಕ್ತು. ತಮ್ಮ ಕೆಲಸಗಳು ಯಾವುದೂ ಆಗ್ತಾ ಇಲ್ಲದ ಕಾರಣ ಅಧ್ಯಕ್ಷರನ್ನೇ ಬದಲಾಯಿಸಿ ಅಂತ yatnal ಬಣ ಒಂದು ಕಡೆ ಪಟ್ಟು ಹಿಡಿದಿದ್ರೆ, ಇನ್ನೊಂದು ಕಡೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ನೇರವಾಗಿ ರಾಜ್ಯಾಧ್ಯಕ್ಷ ಕುರ್ಚಿಗೆ ಟವೆಲ್ ಹಾಕಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಇದೆಲ್ಲ ನಡೀತಿರಬೇಕಾದ್ರೆ ಇವುಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ದೆಹಲಿ ತಂಡಕ್ಕೆ ಮಾತ್ರ ಸಾಧ್ಯ ಅನ್ನೋದನ್ನ ಈಗ ಕಾಲವೇ ಸಾಬೀತು ಮಾಡಿದೆ.
ಎಷ್ಟರ ಮಟ್ಟಿಗೆ ಅಂದರೆ, ರಾಜ್ಯ ಬಿಜೆಪಿಯ ಪದಾಧಿಕಾರಿಗಳಲ್ಲಿ ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾರ್ಯದರ್ಶಿಗಳ ಕಾರ್ಯಕ್ಷಮತೆ ಮೇಲೆ ನೇರವಾಗಿ ದೆಹಲಿ ಹೈಕಮಾಂಡ್ ತನ್ನ ಹದ್ದಿನ ಕಣ್ಣಿಟ್ಟಿದೆ. ವ್ಯಕ್ತಿನಿಷ್ಠರಿಗಿಂತಲೂ ಹೆಚ್ಚು ಪಕ್ಷನಿಷ್ಠರು ಯಾರಿದ್ದಾರೆ ಅನ್ನೋ ಹುಡುಕುವ ಕಾರ್ಯ ತೆರೆಮರೆಯಲ್ಲಿ ಭರದಿಂದ ಸಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನೋಡಿದರೆ ಸರ್ಜರಿಗೆ ದಿನ ಇನ್ನೂ ಹೆಚ್ಚು ದೂರ ಇಲ್ಲ ಅಂತಾನೆ ಹೇಳಬೇಕು. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಇನ್ನೇನು ಕೆಲವು ದಿನಗಳಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಜವಾಬ್ದಾರಿಯಿಂದ ಹೊರಕ್ಕೆ ಬರಲಿಕ್ಕಿದ್ದಾರೆ. ಅದನ್ನೇ ನೆಪವಾಗಿ ಇಟ್ಟುಕೊಂಡು ರಾಜ್ಯದಲ್ಲಿಯೂ ಪದಾಧಿಕಾರಿಗಳನ್ನು ಬದಲು ಮಾಡಲಾಗುತ್ತೆ ಅಂತ ಬಿಜೆಪಿ ಪಕ್ಷದ ಮೂಲಗಳೇ ಹೇಳ್ತಾ ಇದ್ದಾವೆ. ಆದರೆ ವಿಜಯೇಂದ್ರ ಅವರಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಆಶೀರ್ವಾದ ಇರುವ ಕಾರಣ ರಾಜ್ಯಾಧ್ಯಕ್ಷರು ಬದಲಾಗುವ ಸನ್ನಿವೇಶ ಖಂಡಿತ ಇಲ್ಲ ಅಂತಾನೆ ಹೇಳಬಹುದು. ಆದರೆ ಪದಾಧಿಕಾರಿಗಳನ್ನ ಬದಲಾಯಿಸುವ ಮೂಲಕ ವಿಜಯೇಂದ್ರ ಅವರಿಗೂ ಒಂದು ಸಂದೇಶ ಕೊಟ್ಟಂತಾಗುತ್ತೆ, ಜೊತೆಗೆ ಭಿನ್ನಮತೀಯರಿಗೂ ಒಂದಷ್ಟು ಉತ್ಸಾಹ ತುಂಬೋಕೆ ಸಾಧ್ಯವಾಗಬಹುದು ಅನ್ನುವುದು ಈಗ ಬಿಜೆಪಿ ಹೈಕಮಾಂಡಿನ ಲೆಕ್ಕಾಚಾರ. ಹಾಗಾಗಿ ಸರ್ಜರಿ ಅಂತೂ ಖಚಿತ. ಆದರೆ ಸರ್ಜರಿ ಆದ ಮೇಲೆ ಚೇತರಿಸಿಕೊಳ್ಳೋಕೆ ಅದೆಷ್ಟು ಕಾಲ ಬೇಕು ಅನ್ನೋದು ಒಂದು ಪ್ರಶ್ನೆ. ಆದರೆ ಸರ್ಜರಿಯ ಸಕ್ಸಸ್ ರೇಟ್ ಎಷ್ಟು ಅನ್ನೋದು ಕೂಡ ಈ ಹೊತ್ತಿಗೆ ಒಂದು ಪ್ರಶ್ನೆಯಾಗಿಯೇ ಉಳಿದಿದೆ.